ಎಲ್ಲರಿಗೂ ನಮಸ್ಕಾರ. ನಾನು ದೀಪಶ್ರೀ, ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯಲ್ಲಿ ಆಪ್ತ ಸಮಾಲೋಚಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಂದು ಮನಸ್ಸನ್ನೇ ತಿಳಿ ಮನಸ್ಸೇ ಈ ಮಾಹಿತಿ ಮಾಲಿಕೆಯಲ್ಲಿ ನಾನಿವತ್ತು ಮದ್ಯಪಾನದ ಕುರಿತಾದ ತಪ್ಪು ನಂಬಿಕೆಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಈ ಮದ್ಯಪಾನ ಅನ್ನುವಂಥದ್ದು ಪ್ರಪಂಚದಾದ್ಯಂತ ಕಂಡುಬರುವ ಒಂದೊಡ್ಡ ಪಿಡುಗು ಅಂತಾನೆ ಹೇಳ್ಬೋದು. ಇದು ಯಾವುದೇ ಗಂಡು ಹೆಣ್ಣು ಅಥವಾ ಬಡವ ಶ್ರೀಮಂತ ಅನ್ನುವ ಭೇದ ಭಾವ ಇಲ್ಲದೆ ಎಲ್ಲೆಡೆಯೂ ಕಂಡುಬರುವಂತಹ ಇದೊಂದು ತೊಂದರೆ. ಹೆಚ್ಚಾಗಿ ಕಾಣಲಿಕ್ಕೆ ಸಿಗುವಂತಹ ಅಮಲು ಪದಾರ್ಥಗಳಂದ್ರೆ ತಂಬಾಕು, ಮದ್ಯಪಾನ, ಡ್ರಗ್ಸ್ ಆಗಿರ್ಬೋದು, ಓಪಿಯಂ, ಈ ತರ ಕೊಕೈನ್, ಈ ತರ ಇತ್ಯಾದಿಗಳು. ಹಾಗೆ ಈ ಹೆಚ್ಚಾಗಿ ಜನರಲ್ಲಿ ಆರೋಗ್ಯದ ಕುರಿತಾದ ನಂಬಿಕೆಗಳೇ, ಅಂದ್ರೆ ಆರೋಗ್ಯದ ಕುರಿತಾದ ಮಾಹಿತಿಗಳೇ ಕಡಿಮೆ ಇರುವಂತದ್ದು. ಅಂಥದ್ರಲ್ಲಿ ನಿಜ ಮಾಹಿತಿಗಿಂತ ತಪ್ಪು ನಂಬಿಕೆಗಳೇ ಜಾಸ್ತಿ ಇರ್ತದೆ. ಮದ್ಯಪಾನ ಮಾಡೋರಲ್ಲಿ ಸಹ ಇರ್ತದೆ, ಹಾಗೂ ಜನಸಾಮಾನ್ಯರಲ್ಲಿ ಸಹ ಇದರ ಬಗ್ಗೆ ತಪ್ಪು ನಂಬಿಕೆಗಳೇ ಜಾಸ್ತಿ ಇರ್ತದೆ. ಇವಾಗ ಈ ಇದೊಂದು ದೊಡ್ಡ ಪಿಡುಗಿನ ಕುರಿತು, ಅಂದ್ರೆ ಮೂಢನಂಬಿಕೆಗಳಿರುವುದು, ಅಂದ್ರೆ ಇದರ ಬಗ್ಗೆ ತಪ್ಪು ನಂಬಿಕೆಗಳಿರುವುದು ಒಂದು ದೊಡ್ಡ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಇವಾಗ ನಾವು ಮದ್ಯಪಾನದ ಕುರಿತಾದ ಆ ಏನು ಅಪನಂಬಿಕೆಗಳ ಕುರಿತು ನೋಡುವುದಾದರೆ, ಈಗ ಮೊದಲನೇದಾಗಿ ಕೆಲವರು ಹೇಳ್ತಾರೆ ಮದ್ಯಪಾನ ಒಂದೇ ಸಲ ಬಿಡಬಾರ್ದಂತೆ, ಬಿಟ್ರೆ ನಮ್ಮ ದೇಹದಲ್ಲಿ ಏನಾದ್ರೂ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತದೆ ಅಥವಾ ಮಾನಸಿಕ ಕಾಯಿಲೆಗಳು ಬರ್ತದೆ, ಒಂದೇ ಸಲ ಮದ್ಯಪಾನವನ್ನು ಬಿಡಬಾರ್ದು. ನಾನು ಒಂದೇ ಸಲ ಮದ್ಯಪಾನ ಬಿಡಬಾರ್ದಲ್ಲ, ಅದಕ್ಕೆ ನಾನು ಮದ್ಯಪಾನ ಬಿಡ್ತಾ ಇಲ್ಲ ಅಷ್ಟೇ, ಇಲ್ಲ ನಾನು ಬಿಡ್ತಿದ್ದೆ ಯಾವಾಗ್ಲೂ ಅಂತ ಈ ತರದೊಂದು ತಪ್ಪು ನಂಬಿಕೆಗಳೆಲ್ಲ ಇದೆ. ನಾವ್ ಏನ್ ತಿಳ್ಕೊಳ್ಬೇಕಂತಿದ್ರೆ, ಒಬ್ಬ ವ್ಯಕ್ತಿ ತುಂಬಾ ವರ್ಷದಿಂದ ಮದ್ಯಪಾನ ಮಾಡ್ತಾ ಇದ್ದಾನಂತಂದ್ರೆ ಅವನು ದಿನ ಮದ್ಯಪಾನ ಮಾಡ್ತಾ ಇದ್ದವನು ಈಗ ನಿನ್ನೆ ತನಕ ಮದ್ಯಪಾನ ಮಾಡಿದ, ಇವತ್ತು ಮದ್ಯಪಾನ ಮಾಡ್ಲಿಲ್ಲ ಅಂತ ಆದಾಗ ಅವನ ದೇಹದಲ್ಲಿ ಮನೋದೈಹಿಕ ಬದಲಾವಣೆಗಳಾಗುವಂಥದ್ದು ಸಹಜ, ಆಯ್ತಾ? ಇದರಲ್ಲಿ ನಾವು ಎರಡು ವಿಧಗಳನ್ನು ನೋಡ್ಬೋದು. ಅಂದ್ರೆ ಒಂದು ದೊಡ್ಡ ಮಟ್ಟದ ಹಿಂತೆಗೆದ ಚಿಹ್ನೆಗಳು, ಇನ್ನೊಂದು ಸಣ್ಣ ಮಟ್ಟದ ಹಿಂತೆಗೆದ ಚಿಹ್ನೆಗಳು ಅಂತ ಒಂದು ಎರಡು ವಿಧಗಳನ್ನಾಗಿ ನಾವು ವಿಂಗಡಿಸ್ತೇವೆ. ಅಂದ್ರೆ ದಿನ ಮದ್ಯಪಾನ ಮಾಡ್ತಾ ಇದ್ದವರು ಒಂದು ದಿನ ಮದ್ಯಪಾನ ಇಲ್ಲ ಅಂತ ಆದಾಗ ಕೈಕಾಲು ನಡುಗ್ತದೆ, ಸುಸ್ತಾಗ್ತದೆ, ರಾತ್ರಿ ನಿದ್ರೆ ಬರುವುದಿಲ್ಲ, ವಾಕರಿಕೆ ಬಂದಾಗ ಆಗ್ತದೆ. ಇದೆಲ್ಲ ಸಣ್ಣ ಪುಟ್ಟ ಮದ್ಯಪಾನದ ಹಿಂತೆಗೆದ ಚಿಹ್ನೆಗಳು, ಆಯ್ತಾ? ದೊಡ್ಡ ಮಟ್ಟದಂದ್ರೆ ದಿನ ಮದ್ಯಪಾನ ಮಾಡ್ತಾ ಇದ್ದವನು ಇವತ್ತು ಮದ್ಯಪಾನ ಮಾಡದಿದ್ದಾಗ ನಡುಕ ಸನ್ನಿ ಆಗ್ತದೆ. ನಡುಕ ಸನ್ನಿ ಅಂದ್ರೆ ಇಂಗ್ಲಿಷ್ ಅಲ್ಲಿ ಡೆಲಿರಿಯಂ ಅಂತ ಹೇಳ್ತೇವೆ ನಾವು. ಅಂದ್ರೆ ಈಗ ರಾತ್ರಿ ನಿದ್ರೆ ಬರುವುದಿಲ್ಲ, ಕಿವಿಯಲ್ಲಿ ಯಾರೋ ಮಾತನಾಡಿದಾಗೆ ಕೇಳಿದಾಗ ಆಗುವಂಥದ್ದು. ಈಗ ನಮ್ಮ ಪಂಚೇಂದ್ರಿಯಗಳಲ್ಲಿ ಯಾವುದೇ ಒಂದು ಪ್ರಚೋದನೆಗಳಿಲ್ಲದೆ ಅನುಭವ ಆಗುವಂಥದ್ದು. ಅಂದ್ರೆ ನಮ್ಮ ಕಣ್ಣಿಗೆ ನಮ್ಗೆಲ್ಲ ಯಾರು ಸಹ ಕಾಣ್ತಾ ಇಲ್ಲ, ಬಟ್ ಅವರಿಗೆ ತುಂಬಾ ಜನರು ಚಾಕು ಚೂರಿ ಕತ್ತಿ ಹಿಡ್ಕೊಂಡು ಓಡಿಸ್ಕೊಂಡು ಬಂದಾಗೆ ಕಾಣುವಂಥದ್ದು. ನಮ್ಗೆ ಯಾರು ಮಾತನಾಡಿದ ಕೇಳ್ತಾ ಇಲ್ಲ, ಬಟ್ ಅವರಿಗೆ ಕೇಳಿದಾಗ ಆಗುವಂಥದ್ದು. ಸ್ಪರ್ಶದಲ್ಲಿ ಏನೋ ಹಾವು ಓಡಾಡಿದಾಗ, ಇರುವೆ ಓಡಾಡಿದಾಗ ಏನೋ ಒಂಥರ ಜ್ಞಾನ ಆಗುವಂಥದ್ದು, ಏನೋ ಕೆಟ್ಟದಾಗಿ ಸ್ಮೆಲ್ ಬರುವಂಥದ್ದು, ಹೀಗೆ ಕೈಕಾಲು ನಡುಕ ಆಗುವಂಥದ್ದು. ಮತ್ತೆ ಇವರದು ಅಂದ್ರೆ ತಾನು ಎಲ್ಲಿದ್ದೇನೆ, ಯಾರ ಜೊತೆ ಮಾತಾಡ್ತಾ ಇದ್ದೇನೆ, ನೀವು ಯಾರು, ಏನ್ ಸಹ ಗೊತ್ತಾಗುದಿಲ್ಲ, ಕನ್ಫ್ಯೂಷನ್ ಆಗಿ ಇರ್ತಾರೆ. ಇದಕ್ಕೆ ನಾವು ನಡುಕ ಸನ್ನಿ ಅಂತ ಹೇಳ್ತೇವೆ. ಇನ್ನೊಂದು, ಕುಡಿತ ಬಿಟ್ಟಾಗ ಫಿಟ್ಸ್ ಬರ್ತದೆ. ಸಣ್ಣದಿಂದಾಗಿ ಕೆಲವು ಮಕ್ಕಳಿಗೆಲ್ಲ ಫಿಟ್ಸ್ ಎಲ್ಲ ಇರ್ತದೆ, ಅದು ಫಿಟ್ಸ್ ಅಲ್ಲ ನಾನು ಹೇಳುವಂತದ್ದು. ಇದು ದಿನಾ ಮದ್ಯಪಾನ ಮಾಡ್ತಾ ಇದ್ದವರು ಮದ್ಯಪಾನ ಬಿಟ್ಟಾಗ ಬರುವ ಫಿಟ್ಸ್, ಇದಕ್ಕೆ ನಾವು ರಮ್ ಫಿಟ್ಸ್ ಅಂತ ಹೇಳ್ತೇವೆ, ಆಯ್ತಾ? ಇದು ಕುಡಿತ ಬಿಟ್ಟ ತಕ್ಷಣ ಬರುವಂತದ್ದು. ಸೊ ಈ ತರದೆಲ್ಲ ಏನು ಮನೋದೈಹಿಕ ಬದಲಾವಣೆಗಳೆಲ್ಲ ಆಗುವಂತದ್ದು. ಸೊ ಹೀಗೆಲ್ಲ ಆಗ್ತದೆ, ನಾನು ಮದ್ಯಪಾನ ಬಿಡುದಿಲ್ಲ ಅಂತ ಅನ್ಕೊಂಡ್ರೆ ಇದು ನಮ್ಮ ಆರೋಗ್ಯಕ್ಕೆ ಇನ್ನೂ ಹಾನಿಕರ, ಇನ್ನೂ ದೊಡ್ಡ ದೊಡ್ಡ ತೊಂದರೆಗಳನ್ನು ನಾವು ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಜನಸಾಮಾನ್ಯರು ಯಾರು ಸಹ ಮದ್ಯಪಾನ ಕುಡಿತಾ ಇದ್ದವರು ಈ ತರದ ತಪ್ಪು ನಂಬಿಕೆಗಳಿದ್ರೆ, ನೀವು ಮದ್ಯಪಾನವನ್ನು ಬಿಡ್ಬೇಕು ಅಂತ ನಿಮ್ಗೆ ಮನಸ್ಸಿದ್ರೆ ನೀವು ಎಂತ ಮಾಡ್ಬೇಕು ಹೇಳಿದ್ರೆ, ಮನೋವೈದ್ಯರ ಹತ್ತಿರದಲ್ಲಿ ಯಾರಾದ್ರೂ ಮನೋವೈದ್ಯರಿದ್ರೆ ಅವರ ಸಂಪರ್ಕವನ್ನು ಪಡೆದು ಮತ್ತೆ ಮದ್ಯಪಾನವನ್ನು ಬಿಡ್ಬೇಕು. ಅವಾಗ ಅವ್ರು ಏನ್ ಮಾಡ್ತಾರೆ ಹೇಳಿದ್ರೆ, ನೀವು ಎಷ್ಟು ಎಂ ಎಲ್ ಎಷ್ಟು ಕ್ವಾಂಟಿಟಿ ಆಲ್ಕೋಹಾಲ್ ಅನ್ನು ಕುಡಿತಾ ಇದ್ದೀರಿ ಅದರ ಮೇರೆಗೆ ಡಾಕ್ಟರ್ಗಳು ಮಾತ್ರೆ ಹಾಕುವುದರ ಮೂಲಕ ಇದೆಲ್ಲ ಆಗದ ಹಾಗೆ ಮುಂಜಾಗ್ರತಾ ಕ್ರಮಗಳನ್ನೆಲ್ಲ ಕೈಗೊಳ್ಬಹುದು, ಆಯ್ತಾ? ಸೊ ಇದೆಲ್ಲ ತಪ್ಪು ನಂಬಿಕೆ ಅಂತ. ನೆಕ್ಸ್ಟ್ ಇನ್ನೊಂದು, ಕೆಲವರು ಹೇಳ್ತಾರೆ ನಮ್ಮ ಮದ್ಯಪಾನ ನಾನು ತುಂಬಾ ಕಾಸ್ಟ್ಲಿದು ಕುಡಿಯುವುದು, ತುಂಬಾ ಎಷ್ಟು ಹಣ ಗೊತ್ತಾ, ಎಷ್ಟು ರೇಟ್, ನಾನು ಲೋಕಲ್ ಎಲ್ಲ ಕುಡಿಯುವಂತದ್ದಲ್ಲ ಆಲ್ಕೋಹಾಲ್, ತುಂಬಾ ಒಳ್ಳೆ ಗುಣಮಟ್ಟದ ಕುಡಿಯುವುದು ಅಂತ. ಆದ್ರೆ ಮದ್ಯಪಾನದಲ್ಲಿ ಒಳ್ಳೆ ಗುಣಮಟ್ಟದ್ದು ಅಂದ್ರೆ ಏನು, ನಾನು ಸ್ವಲ್ಪ ಹಣ ಕೊಟ್ಟು ಕೊಟ್ಟೆ, ನಾನು ಒಂದೇನು ಲೋಕಲ್ ಎಲ್ಲ ಬಾರಲ್ಲಿ ತಕೊಂಡದ್ದು ಸ್ವಲ್ಪ ಹಣದ್ದು, ಅದೆಲ್ಲ ಏನೂ ಇಲ್ಲ, ಎಲ್ಲ ಸಹ ಮದ್ಯಪಾನವೇ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಮತ್ತೆ ಹೆಚ್ಚಾಗಿ ಯುವ ಜನರು ಆ ಯಾವ್ದಕ್ಕಂತ ಹೇಳಿದ್ರೆ ಈ ಮದ್ಯಪಾನವನ್ನು ತಗೊಳ್ಳುವಂಥದ್ದು ಇದು ಸಾಮಾಜಿಕ ಆತಂಕದ ಸಮಸ್ಯೆಯಿಂದ. ಈ ಸಾಮಾಜಿಕ ಆತಂಕ ಅಂದ್ರೆ ಈಗ ತುಂಬಾ ಜನರಿದ್ರೆ ಏನು ಅವರಿಗೆ ಮಾತಾಡ್ಲಿಕ್ಕೆ ಭಯ ಆಗುವಂಥದ್ದು, ಅಥವಾ ಹೊಸಬ್ರನ್ನು ಮೀಟ್ ಆಗ್ಬೇಕು, ಮಾತಾಡ್ಲಿಕ್ಕೆ ಭಯ, ಎಲ್ಲ ಇಂಟರ್ವ್ಯೂಗೆ ಹೋಗ್ಬೇಕು, ಅಲ್ಲಿ ಫೇಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಥವಾ ಅವ್ರದ್ದು ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಒಂದು ಪ್ರೆಸೆಂಟೇಷನ್ಸ್ ಅಂತ ಇರ್ತದೆ, ಅವರಿಗೆ ಸೆಮಿನಾರ್ ಕೊಡುವಂಥದ್ದು ಕೆಲವೊಂದು ಕೆಲಸದಲ್ಲೇ ಇರ್ತದೆ ಅಂತದೆಲ್ಲ. ಸೊ ಅವಾಗ ಅವರಿಗೆ ಭಯ ಆಗ್ತದೆ. ಈ ತರದೆಲ್ಲ ಸಿಚುವೇಶನ್ಗಳಲ್ಲಿ ಏನಾಗ್ತದೆ ಅಂದ್ರೆ, ಸ್ವಲ್ಪ ಮದ್ಯಪಾನ ಕುಡಿದ್ರೆ ನಿಂಗೆ ಧೈರ್ಯ ಬರ್ತದೆ ಮಾರಾಯ, ನೀನ್ ಕುಡಿ ಅಂತ ಅವ್ರದ್ದು ಯಾರೋ ಪರಿಚಯಸ್ಥರು ಯಾರೋ ಹೇಳಿರ್ತಾರೆ ಅವರಿಗೆ. ಸೊ ಇವ್ರು ಏನ್ ಮಾಡ್ತಾರೆ ಆ ಟೈಮ್ಗಳಲ್ಲೆಲ್ಲ, ಈಗ ಉದಾಹರಣೆಗೆ ಇವತ್ತು ನನಗೆ ಈಗ ಕೆಲವು ಕಡೆಯಲ್ಲಿ ಉಂಟು, ಈಗ ತಿಂಗಳಲ್ಲಿ ಒಂದ್ ಎರಡು ಮೂರು ಸಲ ಸೆಮಿನಾರ್ ಪ್ರೆಸೆಂಟೇಷನ್ಸ್ ಎಲ್ಲ ಇರ್ತದೆ ಅಂತ, ಆ ಟೈಮಲ್ಲಿ ಮಾತ್ರ ಕುಡಿಯುವುದು, ಆಯ್ತಾ. ಇದು ಹೋಗ್ತಾ ಹೋದಾಗೆ ಅಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ಇದೇನಾಗ್ತದೆ ಹೋಗ್ತಾ ಹೋದಾಗೆ ಜಾಸ್ತಿ ಆಗ್ತದೆ, ಡಿಪೆಂಡ್ ಆಗ್ತಾ ಹೋಗ್ತಾರೆ. ಮತ್ತೆ ಮತ್ತೆ ಏನಾಗ್ತದೆ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ ಕುಡಿತ ಬಿಟ್ಟಾಗ ಕೈ ಕಾಲು ನಡುಗ್ತದಂತ. ಇವರು ಎಡಿಕ್ಟ್ ಆಗ್ತಾ ಹೋದ ಹಾಗೆ ಅವರಿಗೆ ಏನು ಕುಡಿತ ಇಲ್ಲ ಅಂತ ಆದಾಗ ಕೈ ಕಾಲು ಶೇಕ್ ಆಗ್ತದೆ. ಅಷ್ಟೊತ್ತಿಗೆ ಇವರು ಇವರೇ ಫಂಕ್ಷನ್ಸ್ಗೆಲ್ಲ ಹೋಗುದಿಲ್ಲ, ಎಲ್ಲಿ ಸಹ ಹೋಗ್ಲಿಕ್ಕೆ ಕೇಳುದಿಲ್ಲ, ಅವಾಯ್ಡ್ ಮಾಡ್ತಾರೆ, ಒಂದು ಜನರ ಜೊತೆಗೆ ಬೆರೀಲಿಕ್ಕೇನೆ ಕೇಳುದಿಲ್ಲ, ಯಾಕೆಂದ್ರೆ ಕೈ ಕಾಲು ಫುಲ್ ಶೇಕ್ ಆಗ್ತದೆ. ಹೀಗೆಲ್ಲ ಯಾವುದೇ ತರಹದ್ದು ಏನು ಇವರಿಗೆ ಧೈರ್ಯ ಬರುವಂತಹ ಯಾವುದೇ ಅದರಲ್ಲಿ ಆ ಏನು ಆ ಮದ್ಯಪಾನದಲ್ಲಿ ಎಂತ ಅಂಶಗಳು ಇಲ್ಲ ಅನ್ನೋದೊಂದು ನಾವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ, ಆಯ್ತಾ. ಹಾಗೆಯೇ ಆ ಕೆಲವರು ಹೇಳೋದುಂಟು, ಆ ನಾನು ಮದ್ಯಪಾನ ಅಂತಂದ್ರೆ ನಾನು ಅಂದ್ರೆ ಸ್ವಲ್ಪ ಸ್ವಲ್ಪ ಕುಡಿತೇನೆ, ಡೈಲಿ ಕುಡಿತೇನೆ, ಯಾವಾಗ ಬೇಕು ಅವಾಗ ಬಿಡ್ತೇನೆ, ನನ್ನ ಮದ್ಯಪಾನ ನನಗೆ ಸಮಸ್ಯೆನೇ ಅಲ್ಲ, ಯಾವಾಗ ಬೇಕಾದ್ರೂ ಬಿಡ್ಬೋದು, ನಾನು ನಾನ್ ಡಿಪೆಂಡ್ ಆಗಲ್ಲ, ಮತ್ತೆ ನನ್ನ ಮದ್ಯಪಾನದಿಂದ ಸಮಸ್ಯೆನೇ ಆಗ್ಲಿಲ್ಲ ಯಾರಿಗೂ ಅಂತ, ಆಯ್ತಾ. ನಾವೇನು ತಿಳ್ಕೊಳ್ಬೇಕಂದ್ರೆ ಮದ್ಯಪಾನವು ಈಗ ನಾವು ಆರಂಭದಲ್ಲಿ ಕುಡಿಯುವಾಗ ಎಲ್ಲರೂ ಅಷ್ಟೇ ಅರವತ್ತು ಎಂ ಎಲ್ ಹೀಗೇನೆ ಕುಡಿಯುವಂಥದ್ದು, ಅಥವಾ ಮೂವತ್ತು ಎಂ ಎಲ್ ಹೀಗೆ ಕುಡಿಯುವುದು. ಮೂವತ್ತು ಎಂ ಎಲ್ ಇದ್ದದ್ದು ಮತ್ತೆ ಅರವತ್ತು ಎಂ ಎಲ್ ಆಗ್ತದೆ, ಅರವತ್ತು ಎಂ ಎಲ್ ಇದ್ದದ್ದು ಅಲ್ಲಿ ಕಿಕ್ಕು ಸಾಕಾಗೋದಿಲ್ಲ, ನೈಂಟಿ ಎಂ ಎಲ್ ಆಗ್ತದೆ. ನೈಂಟಿ ಎಂ ಎಲ್ ಇದ್ದದ್ದು ಒಂದು ಕ್ವಾರ್ಟರ್, ಒಂದು ಕ್ವಾರ್ಟರ್ ಇಂದ ಹಿಡಿದು ಸೆವೆನ್ ಫಿಫ್ಟಿ ಎಂ ಎಲ್ ಎಷ್ಟೋ ಬಾಟಲ್ಗಳೇ ನಾವು ಕುಡಿಲಿಕ್ಕೆ ಹೋಗ್ತೇವೆ ಅಲ್ವಾ. ಈಗ ನಾವು ಹೆಚ್ಚಾಗಿ ನೋಡಿರ್ತೇವೆ ನಮ್ಮ ಊರಲ್ಲಿಯೋ ಅಥವಾ ಯಾರೋ ನಮ್ಗೆ ಗುರ್ತದವರು ಯಾರು ಮದ್ಯಪಾನ ಮಾಡಿದವರೆಲ್ಲ, ಅವ್ರು ಹೇಗಿರ್ತದೆ ನೋಡಿ ಅಂದ್ರೆ ವಾರವೆಲ್ಲ ಏನು ದುಡಿತಾ ಸಂಜೆ ಕುಡಿತಾ ಅಂತ ಇರ್ತದೆ, ಮತ್ತೆ ಮತ್ತೆ ದಿನವೆಲ್ಲ ದುಡಿತಾ ಸಂಜೆ ಕುಡಿತಾ ಅಂತ ಇರ್ತದೆ, ಮತ್ತೆ ನೋ ದುಡಿತಾ ಓನ್ಲಿ ಕುಡಿತಾ ಅಂತ. ಹಾಗೆ ನಿಮ್ಗೆ ಇದನ್ನ ಅರ್ಥ ಆಗ್ಬೇಕು ಅಂದ್ರೆ ಆ ಹೇಗೆ ಅಂದ್ರೆ ಮದ್ಯಪಾನಕ್ಕೆ ಎಡಿಕ್ಟ್ ಆಗ್ತಾ ಹೋಗ್ತಾರೆ ಅಂತ. ಈಗ ನಮ್ಮಲ್ಲಿ ಸಹ ಈಗ ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಷನ್ಸ್ ಎಲ್ಲ ಆಗ್ತಾರೆ. ಸೊ ನಾವು ಅವಾಗ ಅವರಿಗೆ ಅವರ ಕುಡಿತದ ಇತಿಹಾಸವನ್ನು ನಾವು ತಕೊಳ್ತೇವೆ, ಅಂದ್ರೆ ಯಾವ ವಯಸ್ಸಿನಲ್ಲಿ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂತ. ಎಲ್ಲರೂ ಸಹ ನಾವು ಸ್ಟಾರ್ಟ್ ಕುಡಿದಾಗ್ಲೇ ಸೆವೆನ್ ಫಿಫ್ಟಿ ಎಂ ಎಲ್ ಒಂದು ಬಾಟಲ್ ಕುಡ್ದೆ ಅಂತ ಹೇಳೋದಿಲ್ಲ, ಎಲ್ಲೋ ಒಂದು ಅಪರೂಪಕ್ಕೆ ಗಮ್ಮತ್ತಿಗೆಲ್ಲ ಕುಡ್ದದ್ದು ನಾನು ಒಂದ್ ಸ್ವಲ್ಪ ಮೂವತ್ತು ಎಂ ಎಲ್ ಹಾಗೆ ಇರ್ತದೆ, ಆಯ್ತಾ. ಅವಾದ್ಮೇಲೆ ಅವರಿಗೆಲ್ಲೋ ತಿಂಗಳಿಗೆ ಒಂದ್ಸಲ ಎಲ್ಲೋ ಒಂದ್ಸಲ ಪಾರ್ಟಿ ಫಂಕ್ಷನ್ ಆದಾಗ ಮಾತ್ರ ಕುಡಿತಿದ್ದದ್ದು. ಫಸ್ಟ್ ಫಸ್ಟಿಗೆ ಹೇಗಂದ್ರೆ ಬೇರೆಯವರ ಹಣದಲ್ಲಿ ಕುಡಿಯುವುದು, ಅಂದ್ರೆ ಪಾರ್ಟಿ ಫಂಕ್ಷನ್ ಆದಾಗ ಅಲ್ಲಿ ಸುಲಭದಲ್ಲಿ ಸಿಗ್ತದಲ್ವಾ, ನಾವು ಹಣ ಕೊಡ್ಬೇಕು ಅದಕ್ಕೆ, ಇಲ್ಲಲ್ಲ. ಮತ್ತೆ ಮತ್ತೆ ಹೋಗ್ತಾ ಹೋದ ಹಾಗೆ ಜಾಸ್ತಿ ಆಗ್ತಾ ಹೋಗುದು. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಆಯ್ತಾ. ನೆಕ್ಸ್ಟ್ ಇನ್ನೊಂದು ಇನ್ನೂ ಕೆಲವರದೊಂದು ತಪ್ಪು ನಂಬಿಕೆಗಳೆಲ್ಲ ಉಂಟು. ಅಂದ್ರೆ ಆ ಈಗಿನ ಯುವ ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮದ್ಯಪಾನ ಅಂದ್ರೆ ನಾನು ಆಲ್ಕೋಹಾಲ್ ಕುಡಿಯುವುದಲ್ಲ, ನಾನು ಬಿಯರ್ ಕುಡಿಯುವುದು, ಹಾಟ್ ಡ್ರಿಂಕ್ಸ್ ಕುಡಿಯುವುದಲ್ಲ. ಈ ಬಿಯರ್ ಕುಡಿದ್ರೆ ಏನಾಗ್ತದೆ, ಕೆಂಪ್ ಕೆಂಪಗಾಗ್ತೇವೆ ನಾವು ನೋಡ್ಲಿಕ್ಕೆ, ದಪ್ಪ ದಪ್ಪಗಾಗ್ತೇವೆ, ಆಮೇಲೆ ನಮ್ಗೆ ಆರಾಮ ಫೀಲ್ ಕೊಡ್ತದೆ, ಆಮೇಲೆ ಒಂಥರ ಮನಸ್ಸಿಗೆ ಖುಷಿ, ಆಮೇಲೆ ನಮ್ಮ ಪರ್ಸನಾಲಿಟಿ ಚೆನ್ನಾಗಿ ಬೆಳೀತದೆ, ನಾವು ಚಂದ ಕಾಣ್ತೇವೆ, ಹಾಗೆಲ್ಲ ಅಂತ ತಪ್ಪು ಕಲ್ಪನೆಗಳೆಲ್ಲ ಇದೆ, ಆಯ್ತಾ. ಆಗ ನಾವ್ ಏನ್ ತಿಳ್ಕೊಳ್ಬೇಕಂದ್ರೆ ಬಿಯರ್ ನಲ್ಲಿ ಸಹ ಆಲ್ಕೋಹಾಲ್ ಕಂಟೆಂಟ್ ಇರ್ತದೆ, ಎಂಟರಿಂದ ಹತ್ತು ಪರ್ಸೆಂಟೇಜ್ ಅಷ್ಟು ಆಲ್ಕೋಹಾಲ್ ಕಂಟೆಂಟ್ ಇರ್ತದೆ. ಇದರಿಂದ ನಮ್ಗೆ ಏನು ಸ್ವಲ್ಪ ವೆಯ್ಟ್ ಜಾಸ್ತಿ ಆದಾಗ ಅನ್ಸಿದ್ರು ಸಹ ನಮ್ಮ ರಕ್ತ ಏನು ಹೃದಯಘಾತ ಆಗುವಂಥದ್ದು ಚಾನ್ಸಸ್ಗಳು ಜಾಸ್ತಿ, ಬಿ ಪಿ ಕಾಯಿಲೆಗಳು ಬರುವಂಥದ್ದು ಜಾಸ್ತಿ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಇನ್ನು ಕೆಲವರು ಎಂತ ಹೇಳಿದ್ರೆ, ನಾವು ಮದ್ಯಪಾನ ಮಾಡಿದ್ರೆ ನನ್ನ ಘನತೆ ಜಾಸ್ತಿ ಆಗ್ತದೆ, ನನ್ಗೆ ರೆಸ್ಪೆಕ್ಟ್ ಜನ ಜಾಸ್ತಿ ಕೊಡ್ತಾರೆ, ಗೌರವ ಜಾಸ್ತಿ ಆಗ್ತದೆ ಅಂತ. ಒಂದು ಇದು ಆಲ್ಕೋಹಾಲ್ ಅನ್ನು ನಾವು ಸೋಷಿಯಲ್ ಲುಬ್ರಿಕೆಂಟ್ ಅಂತ ಹೇಳ್ತೇವೆ. ಅಂದ್ರೆ ಒಂದು ಮನೆಗೆ ಒಂದು ಪಾರ್ಟಿ ಮಾಡಿದಾಗ ಅದನ್ನೊಂದು ತರ್ಸುದು, ಮದ್ಯಪಾನದ ಒಂದು ಪಾರ್ಟಿಯನ್ನು ಮಾಡುವಂಥದ್ದು, ಒಂದು ಚಂದ ಮಾಡಿ ಮಾತನಾಡುದು, ನಮ್ಮ ಮನಸ್ಸಲ್ಲಿದ್ದದನ್ನೆಲ್ಲ ಹೇಳ್ಕೊಳ್ಳುವುದು ಅಂತ. ಸೊ ನಾವ್ ಇದರಲ್ಲಿ ಏನ್ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ನಾವು ಮದ್ಯಪಾನ ಮಾಡಿದಾಗ ನಮ್ಮ ಮನೆಯವರು ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅನ್ನುವಂಥದ್ದು ನಾವು ಫಸ್ಟ್ ತಿಳ್ಕೊಳ್ಬೇಕಾಗ್ತದೆ. ಈಗ ನೋಡಿ, ಉದಾಹರಣೆಗೆ ಈಗ ನಾವು ಬಸ್ ಸ್ಟಾಪ್ಗಳಲ್ಲೆಲ್ಲ ನೋಡ್ತಾ ಇರ್ತೇವೆ, ಒಬ್ರು ಯಾರಾದ್ರೂ ಮದ್ಯಪಾನ ಮಾಡದ ವ್ಯಕ್ತಿ ಒಂದ್ ಸ್ವಲ್ಪ ತಲೆ ತಿರುಗಿ ಬಿದ್ದ ಕ್ಷಣ ಎಲ್ಲರೂ ಅಲ್ಲಿದ್ದವರು ಓಡ್ಕೊಂಡು ಬಂದು ಅವರನ್ನೊಂದು ಹಾಸ್ಪಿಟಲ್ ಕರ್ಕೊಂಡು ಹೋಗೋ ತನಕ ಸಹ ಒಂದು ಜವಾಬ್ದಾರಿ ತಕೊಂಡು ಮನೆಯವರಿಗೆ ಹೇಳೋ ತನಕ ನೋಡ್ಕೊಳ್ತಾರೆ. ಆದ್ರೆ ಅದೇ ವ್ಯಕ್ತಿ ಅಂದ್ರೆ ಅದೇ ಅಂದ್ರೆ ಈಗ ಒಂದು ಮದ್ಯಪಾನ ಮಾಡಿದ ವ್ಯಕ್ತಿ ಅಲ್ಲೇನೋ ತಲೆ ತಿರುಗಿ ಅಥವಾ ಏನೋ ಒಂದು ಅಲ್ಲೇ ಸುಮ್ಮನೆ ಬಿದ್ದ್ಬಿಟ್ಟಿದ್ದಾನೆ ರೋಡ್ ಮಧ್ಯದಲ್ಲಿ ಅಂತ ಆದಾಗ ಯಾರು ಸಹ ಬೇಕಾದ್ರೆ ದಾಟಿಕೊಂಡು ಹೋಗ್ತಾರೆ, ಯಾರು ಸಹ ಅವರ ಸಹಾಯಕ್ಕೆ ಹೋಗುದಿಲ್ಲ. ನಮ್ಗೆ ಇದರಿಂದ ಅರ್ಥ ಆಗ್ತದೆ ನಮ್ಗೊಂದು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಮದ್ಯಪಾನ ಮಾಡಿದ್ರೆ ಅನ್ನುವಂಥದ್ದು ಅಲ್ವಾ. ಸೊ ಯಾವುದೇ ತರ ನನಗೇನು ಮದ್ಯಪಾನ ಮಾಡಿದ್ರೆ ಮಾತ್ರ ರೆಸ್ಪೆಕ್ಟ್ ಕೊಡ್ತಾರೆ ಅದೆಲ್ಲ ಸುಳ್ಳು ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗ್ತದೆ. ಮತ್ತೆ ಹೆಚ್ಚಿನ ಜನರಲ್ಲಿ ಉಂಟು ಮದ್ಯಪಾನವನ್ನು ಪುರುಷರು ಮಾತ್ರ ತಕೊಳ್ಳುದು, ಮಹಿಳೆಯರು ತಕೊಳ್ಳುದಿಲ್ಲ ಅನ್ನುವಂಥದ್ದು. ಇದೊಂದು ದೊಡ್ಡ ತಪ್ಪು ಕಲ್ಪನೆ. ಆಕ್ಚುಲಿ ಕೆಲವರಲ್ಲಿ ಏನಿದೆ ಅಂದ್ರೆ, ಕೆಲವು ಕಡೆಗಳಲ್ಲೆಲ್ಲ ಈ ಏನು ಹೆರಿಗೆದ ತಕ್ಷಣ ಆ ಹೆಂಗಸರಿಗೆಲ್ಲ ಸ್ವಲ್ಪ ಮದ್ಯಪಾನ ಕುಡಿದ್ರೆ ಆ ಅಂದ್ರೆ ಬಾಣಂತ ಸನ್ನಿ ಕಾಯಿಲೆಗಳು ಗುಣ ಆಗ್ತದೆ ಅಂತೆಲ್ಲ ಏನು ಸ್ವಲ್ಪ ತಪ್ಪು ಕಲ್ಪನೆಗಳು ಉಂಟು. ಆಕ್ಚುಲಿ ಬಾಣಂತ ಸನ್ನಿ ಅಂದ್ರೆ ಹೆರಿಗೆ ಆದ ತಕ್ಷಣ ಕೆಲವರಲ್ಲಿ ಏನಾಗ್ತದೆ, ಹಾರ್ಮೋನ್ಗಳ ಚೇಂಜಸ್ ಆಗ್ತದೆ. ಅಂದ್ರೆ ಆ ಟೈಮಲ್ಲಿ ಅವರಿಗೆ ಆ ಬೇಜಾರಾಗುದು, ರಾತ್ರಿ ನಿದ್ರೆ ಬರುವುದಿಲ್ಲ, ಅಥವಾ ಮಗುವಿನ ಮೇಲೆ ಸಂಶಯ ಬರುದು, ಅಥವಾ ಹೊರಗಿನವರೆಲ್ಲ ನನ್ನ ಮಗುಗೆ ಏನೋ ತೊಂದರೆ ಕೊಡ್ತಿದ್ದಾರೆ ಅಂತ ಅನ್ಸುದು, ಅಥವಾ ಹೊರಗಡೆ ಎಲ್ಲ ಮಾತನಾಡ್ತಿದ್ರೆ ನನ್ನ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ ಅನಿಸುವಂತದ್ದಾಗಿರ್ಬೋದು, ಅಥವಾ ಕಿವಿಯಲ್ಲಿ ಯಾರೋ ಮಾತನಾಡ್ದಂಗೆ ಕೇಳುದು, ತುಂಬಾ ಭಯ ಭಯ ಆಗುದು, ನನ್ನನ್ನು ಯಾರೋ ಸಾಯಿಸಿಗೆ ಬಂದ್ರು, ನನಗೆ ಯಾರೋ ತೊಂದರೆ ಕೊಡ್ತಿದ್ದಾರೆ ಅಂತ ಅನಿಸುವಂತದ್ದು, ನನಗಿಂತ ಜೀವನ ಬೇಡ, ನಾನು ಸಾಯ್ಬೇಕು ಅಂತ ಅನ್ಸುದು, ಇದು ಒಂದು ಮಾನಸಿಕ ಕಾಯಿಲೆ ಆಯ್ತಾ. ಸೊ ಇದಕ್ಕೆ ಯಾವುದೇ ಈ ಮದ್ಯಪಾನದಿಂದ ಪರಿಹಾರ ಅಲ್ಲ, ಇದು ಇದಕ್ಕೆ ಮದ್ಯಪಾನ ಪರಿಹಾರ ಅಲ್ಲ. ಇದಕ್ಕೆ ನೀವು ನಿಮ್ಮ ಹತ್ತಿರದ ಮನೋವೈದ್ಯರನ್ನು ತೋರಿಸಿದ್ರೆ ಸರಿಯಾದ ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ಬೇಗನೆ ಗುಣಪಡಿಸಬಹುದು. ಆದ್ರೆ ನಾವೆಂತ ಮಾಡ್ತೇವೆ, ಈ ತರ ಬಾಣಂತಿ ಸನ್ನಿ ಎಲ್ಲ ಇದ್ದಾಗ ಮದ್ಯಪಾನವನ್ನು ಕೊಡ್ತಾರೆ. ಸೊ ಹೀಗೆ ಮಾಡೋದ್ರಿಂದ ಏನು, ಇದೊಂದು ತಪ್ಪು ಕಲ್ಪನೆ ಅಂತ. ಹೀಗೆ ಮಾಡೋದ್ರಿಂದ ಅವ್ರು ಮದ್ಯಪಾನಕ್ಕೆ ಅಡಿಕ್ಟ್ ಆಗ್ತಾರೆ. ಅದರಿಂದ ಅವರದಿನ್ನು ನಾಳೆ ಮಕ್ಕಳ ಫ್ಯೂಚರ್ ಆಗಿರ್ಬೋದು, ಅವರ ಮನೆಯ ಏನು ಭವಿಷ್ಯವನ್ನು ನಾವು ನೋಡ್ಕೊಳ್ಬೇಕಾಗ್ತದೆ ಅಲ್ವಾ. ಸೊ ಇದಕ್ಕೆ ನಾವೇನು ಅಂದ್ರೆ ಇದೊಂದು ದೊಡ್ಡ ತಪ್ಪು ಕಲ್ಪನೆ ಅಂತಾನೆ ಹೇಳ್ಬೋದು. ಹಾಗೆಯೇ ಆ ಮದ್ಯಪಾನ ಕುಡಿದ್ರೆ ಇದೊಂದು ಸರ್ವ ರೋಗಕ್ಕೆ ಸರಾಯಿ ಮದ್ದು ಅಂತೆಲ್ಲ ಕೇಳಿರ್ಬೋದು ನೀವು. ಅಂದ್ರೆ ಮದ್ಯಪಾನ ಕುಡಿದ್ರೆ ಅಂದ್ರೆ ಅಸ್ತಮ ಗುಣ ಆಗ್ತದೆ, ದಮ್ಮು ಗುಣ ಆಗ್ತದೆ, ಈ ತರ ಅಂದ್ರೆ ಈಗ ಜ್ವರ ಬಂದ್ರು ಅದು ಸಹ ಗುಣ ಆಗ್ತದೆ ಅಂತೆಲ್ಲ ಹೇಳ್ತಾರೆ ಆಯ್ತಾ. ಸೊ ಇದೊಂದು ದೊಡ್ಡ ತಪ್ಪು ಕಲ್ಪನೆ. ಈಗ ನಮ್ಗೆ ಅಂದ್ರೆ ದಮ್ముಗೆ ಅದೇ ಮದ್ದು, ಅಸ್ತಮಕ್ಕೆ ಎಲ್ಲ ಮದ್ಯಪಾನ ಮದ್ದು ಅಂದ್ರೆ ಅದಕ್ಕಾಗಿ ಈಗ ವೈಜ್ಞಾನಿಕವಾಗಿ ಕೆಲವೊಂದು ರಿಸರ್ಚ್ ನಿಂದ ಬಂದಿರುವಂತಹ ಇಂಜೆಕ್ಷನ್ಸ್ಗಳು, ಟ್ಯಾಬ್ಲೆಟ್ಸ್ಗಳು ಹಾಗಾದ್ರೆ ಏನು, ಅದೆಲ್ಲ ಯಾಕೆ ಕಂಡು ಹಿಡಿತಿದ್ರು, ಅದು ಯಾಕೆ ಇರುವಂತದ್ದು ಸಹ ಅಲ್ವಾ. ಇದನ್ನು ಕೊಟ್ಟು ಎಲ್ಲರಿಗೆ ಗುಣಪಡಿಸಬಹುದಿತ್ತಲ್ವಾ. ಆದ್ರೆ ನಾವೇನ್ ತಿಳ್ಕೊಳ್ಬೇಕಂದ್ರೆ, ನಾವು ಮದ್ಯಪಾನ ಮಾಡಿದ ತಕ್ಷಣ ನಮ್ಮ ದೇಹದಲ್ಲಿ ಏನಾಗ್ತದಂದ್ರೆ ಚರ್ಮಕ್ಕೆ ಬರುವಂತಹ ಅಂದ್ರೆ ರಕ್ತ ಪರಿಚಲನೆ ಜಾಸ್ತಿ ಆಗ್ತದೆ, ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗ್ತದೆ. ಅವಾಗ ಸ್ವಲ್ಪ ನಮ್ಮ ಮೈ ಸ್ವಲ್ಪ ಮದ್ಯಪಾನ ಮಾಡಿದಾಗ ಒಂದ್ ಸ್ವಲ್ಪ ಬಿಸಿ ಇದ್ದ ಹಾಗೆ ಅನುಭವ ಆಗ್ತದೆ. ಆದ್ರೆ ಅದು ತಾತ್ಕಾಲಿಕ ಅಷ್ಟೇ, ಅದು ನಮ್ದು ಪರ್ಮನೆಂಟ್ ಆಗಿರುವುದಿಲ್ಲ ಅಲ್ವಾ. ಸೊ ಹಾಗಿದ್ದಾಗ ನಾವಿದು ಅಂದ್ರೆ ಅಸ್ತಮಕ್ಕೆ ಅಥವಾ ದಮ್ಮಿಗೆ ಮದ್ಯಪಾನ ಮದ್ದು ಅನ್ನುವಂಥದ್ದು ಸುಳ್ಳು ಅಂತ ತಿಳ್ಕೊಳ್ಬೇಕು. ಹಾಗೆಯೇ ಹೆಚ್ಚಿನ ಕಡೆಯಲ್ಲಿ ಈಗ ನಮ್ಮಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆದವರೇ ಹೇಳ್ತಾರೆ, ನೀವು ಯಾಕೆ ಮದ್ಯಪಾನ ಕುಡಿಯುವುದು ಕೇಳಿದ್ರೆ, ನಮ್ದು ಕೆಲಸ ಎಷ್ಟು ಕಷ್ಟ ಗೊತ್ತುಂಟ ಮೇಡಮ್, ಅಷ್ಟು ಕಷ್ಟದ ಕೆಲಸ ಮಾಡುದು ನಾವು, ಕೂಲಿ ಕೆಲಸ ಮಾಡುದು ಎಷ್ಟು ಕಷ್ಟ, ಅದೆಲ್ಲ ಹೊರಿಬೇಕು, ಇದು ಮಾಡ್ಬೇಕು, ಎಲ್ಲ ಆಗುವಾಗ ಸಂಜೆ ಆಗುವಾಗ ನಮ್ಗೆ ಸಾಕಾಗ್ತದೆ, ಅದಕ್ಕೆ ನಾನು ಮದ್ಯಪಾನ ಮಾಡುದು ಅಂತ ಹೇಳ್ತಾರೆ. ಸೊ ಈ ತರ ಎಲ್ಲ ಮದ್ಯಪಾನ ಮಾಡಿದ್ರೆ ಅವರು ಆವ ಅಂದ್ರೆ ಸುಸ್ತಾಗ್ತದಂತ ಮದ್ಯಪಾನ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದ್ರೆ ಅದೇನಾಗ್ತದೆ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ, ಅಂದ್ರೆ ಅದು ಅಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ನಾವು ಅದಕ್ಕೆ ಅವಲಂಬಿತರಾಗ್ತಾ ಹೋಗ್ತೇವೆ. ಅಂದ್ರೆ ಮೂವತ್ತಿದ್ದದ್ದು ನೆಕ್ಸ್ಟ್ ಬಾಟಲಿಗೆ ಹೋಗ್ತಾ ಹೋಗ್ತೇವೆ. ಸೊ ಅವಾಗ ಏನಾಗ್ತದೆ, ಮತ್ತೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಮಿಂದ. ನಾವು ಕೆಲಸ ಮಾಡೋದೇ ನಮ್ಮ ನಾವು ಚೆನ್ನಾಗಿರ್ಬೇಕು, ನಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ತಂದೆ ತಾಯಿ ಅಣ್ಣ ಅವರೆಲ್ಲ ಚೆನ್ನಾಗಿರ್ಬೇಕಂತ ಕೆಲಸ ಮಾಡುದು. ಸೊ ನಮ್ಗೆ ಏನು ಸುಸ್ತಾಗ್ತದಂತ ನಾವು ಮದ್ಯಪಾನ ಕುಡಿಲಿಕ್ಕೆ ಹೋದ್ರೆ ನಾಳೆ ನಮಗೆ ಮದ್ಯಪಾನ ಬೇಕು ಬೇಕು ಅಂತ ಆಗ್ತದೆ. ಅದಕ್ಕೆ ಸಹ ನಾವು ಹಣಕ್ಕೆ ಬೇರೆ ಕಡೆ ಕಳ್ಳತನ ಮಾಡುದಾಗಿರ್ಬೋದು, ಮನೆ ವಸ್ತುಗಳನ್ನು ಹೋಗಿ ಮಾರುದಾಗಿರ್ಬೋದು, ಇಂಥದೆಲ್ಲ ನಾವು ಏನು ಅಭ್ಯಾಸಗಳನ್ನು ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಆಗ್ತದೆ. ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಇದನ್ನ ನಾವು ತಿಳ್ಕೊಳ್ಬೇಕು. ಇನ್ನು ಮದ್ಯಪಾನದಿಂದ ನಮ್ಗೆ ಒಳ್ಳೆ ನಿದ್ದೆ ಬರ್ತದೆ, ಅದಕ್ಕೆ ನಾನು ಮದ್ಯಪಾನ ಮಾಡ್ತೇನೆ ಅಂತೆಲ್ಲ ಹೇಳ್ತಾರೆ. ಸೊ ಏನ್ ಇಲ್ಲಿ ತಿಳ್ಕೊಳ್ಬೇಕಂದ್ರೆ, ಮದ್ಯಪಾನ ಆ ಮಾಡಿ ಮಾಡೋದ್ರಿಂದ ನಮ್ಮದು ಏನು ಸ್ಲೀಪ್ ಏನು ಆರ್ಕಿಟೆಕ್ಚರ್ ಅಂತ ಏನ್ ಹೇಳ್ತೀವಿ ಅದು ಡಿಸ್ಟ್ರಾಯ್ ಮಾಡಿ ಬರ್ತದೆ, ಆಯ್ತಾ. ಸೊ ಮದ್ಯಪಾನಕ್ಕೆ ನಾವು ಏನು ಕುಡಿತಾ ಕುಡಿತಾ ನೆಕ್ಸ್ಟ್ ನಮ್ಗೆ ಏನಾಗ್ತಂತ ಹೇಳಿದ್ರೆ ನಮ್ಗೆ ಸರಿಯಾಗಿ ನಿದ್ದೆನೇ ಬರುದಿಲ್ಲ, ಕನಸೆಲ್ಲ ಅಂದ್ರೆ ಕೆಟ್ಟ ಕೆಟ್ಟ ಕನಸು ಬೀಳುದು, ಬೆಚ್ಚಿ ಬೀಳುದು, ನಾವು ಹೀಗೆಲ್ಲ ಆಗ್ತದೆ ವಿನಃ ನೀ ಏನು ಮದ್ಯಪಾನದಿಂದ ನಿದ್ರೆ ಬರುವುದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಅದು ಅಮಲಾಗುವಂಥದ್ದು, ಅಮಲು ಬೇರೆ, ನಿದ್ರೆ ಬರುವಂತದ್ದು ಬೇರೆ ಅಲ್ವಾ. ಸೊ ಹಾಗೆ ಇನ್ನೊಂದೆಂತ ಹೇಳಿದ್ರೆ, ಆ ಕೆಲವರು ಹೇಳುದುಂಟು, ನಾನು ಏನು ಆ ಮದ್ಯಪಾನ ಮಾಡಿದ ನಂತರ ಅಂದ್ರೆ ಆ ಇದು ಮಾಡ್ತೇನೆ, ಏನು ಹೊಟ್ಟೆ ತುಂಬ ಊಟ ತಿಂಡಿ ಮಾಡ್ತೇನೆ, ನನ್ನ ಮದ್ಯಪಾನದಿಂದ ಯಾವುದೇ ತೊಂದರೆ ಇಲ್ಲ ಅಂತ. ಆದ್ರೆ ಈಗ ನೀವು ಊಟ ತಿಂಡಿ ಮಾಡ್ತಾ ಇದ್ದೀರಿ, ಆದ್ರೆ ಮದ್ಯಪಾನ ಮಾಡೋದ್ರಿಂದ ಲಿವರಿಗೆ ತುಂಬಾ ತರದ ಕೆಟ್ಟ ಪರಿಣಾಮಗಳೆಲ್ಲ ಆಗ್ತದೆ. ಸೊ ಹಾಗೆ ನಮ್ಮ ದೇಹದಲ್ಲಿ ಲಿವರ್ ಇರುವುದು ಒಂದೇ, ಅದು ಹಾಳಾದ್ರೆ ನಾವು ಮತ್ತೆ ಬೇರೆ ಏನಾದ್ರೂ ಅದಕ್ಕೆ ರಿಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ಆದ್ರೂ ಸಹ ಅದಕ್ಕೆ ಲಕ್ಷ ಕಟ್ಟಲೆ ಎಲ್ಲ ಹಣ ಖರ್ಚು ಬೇಕು, ನಮ್ಮ ದೈಹಿಕವಾಗಿ ಏನು ನಾವು ತುಂಬಾ ತೊಂದರೆ ಅನಿಸ್ಬೇಕು, ಇದರಿಂದ ಮನೆಯವರಿಗೂ ತೊಂದರೆ ಆಗ್ತದೆ. ಸೊ ನಾವು ಇವಾಗ ನಾನು ಮದ್ಯಪಾನ ಮಾಡಿದಾಗ ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೇನೆ, ಹೌದು, ಈಗ ಹೋಗ್ತಾ ಹೋದಾಗೆ ನಮಗೆ ಮತ್ತೆ ಹಸಿವೆ ಆಗುದಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮತ್ತೆ ನೀವು ಹೇಳ್ಬೋದು, ಆ ಹಾಗಾದ್ರೆ ಏನು ಹಸಿವು ಚೆನ್ನಾಗಾಗ್ಲಿ ಅಂತಾನೆ ಕೆಲವೊಂದು ಶಿರಪ್ಗಳನ್ನೆಲ್ಲ ಕೊಡ್ತಾರೆ, ಆ ಶಿರಪ್ ಅಲ್ಲೆಲ್ಲ ಆಲ್ಕೋಹಾಲ್ ಕಂಟೆಂಟ್ ಇರ್ತದಂತೆ ಅಲ್ವಾ ಅಂತೆಲ್ಲ ಕೇಳ್ಬೋದು. ಸೊ ಅದು ರಕ್ಷಕ ದ್ರವವಾಗಿ ಯೂಸ್ ಮಾಡುದು ಬಿಟ್ರೆ, ಆದ್ರೆ ಅಂದ್ರೆ ಕೆಲವೊಂದು ಮಾತ್ರೆಗಳನ್ನು ಹಾಳಾಗದ ಹಾಗೆ ಇದನ್ನು ರಕ್ಷಕ ದ್ರವವಾಗಿ ಯೂಸ್ ಮಾಡ್ತಾರೆ ಬಿಟ್ರೆ, ಮದ್ಯಪಾನದಿಂದ ಹಸಿವು ಹೆಚ್ಚಾಗಿಸುವ ಯಾವುದೇ ಒಂದು ಪದಾರ್ಥಗಳು ಅದರಲ್ಲಿ ಇಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಮದ್ಯಪಾನದಿಂದ ನಮ್ಮ ದೇಹಕ್ಕೆ ಮೈನ್ ಜೀರ್ಣವಾಗುವ ಆಹಾರ ಜೀರ್ಣವಾಗುವಂತ ವ್ಯವಸ್ಥೆಗೇನೆ ಹಾನಿ ಮಾಡೋದ್ರಿಂದ ನಮ್ಮ ಆ ಏನು ಹಸಿವು ಚೆನ್ನಾಗಾಗಲ್ಲ, ಇದರಿಂದ ಹಸಿವು ಕಡಿಮೆ ಆಗ್ತದೆ ವಿನಃ ಚೆನ್ನಾಗಾಗುದಿಲ್ಲ. ನಾವು ಆಸ್ಪತ್ರೆ ಅಡ್ಮಿಷನ್ ಆದ ಫಸ್ಟ್ ಅಂದ್ರೆ ಅವ್ರು ಹೇಳ್ತಾರೆ ನಮ್ಮ ಹತ್ರ, ನಮ್ಗೆ ಅಂದ್ರೆ ಮನೇಲಿ ಇರ್ಬೇಕಾದ್ರೆ ಒಂದು ಸ್ವಲ್ಪ ಹಸಿವಾಗ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ತುಂಬಾ ಹಸಿವಾಗ್ತುಂಟು ಅಂತ. ಅಂದ್ರೆ ಇಲ್ಲಿ ಏನು ಮದ್ಯಪಾನ ಬಿಟ್ಟಿರ್ತಾರೆ, ಲಿವರ್ ಏನು ಹೇಳ್ತಾರೆ ರೀಜನರೇಟರ್ ಆಗ್ತಾ ಇರುವ ಹಾಗೆ ಇವರಿಗೆ ಹಸಿವು ಚೆನ್ನಾಗ್ ಆಗ್ತಾ ಹೋಗ್ತದೆ, ಆಯ್ತಾ? ಸೊ ಹಾಗೆ ಮತ್ತೆ ಇನ್ನೊಂದೆಂತ ಹೇಳಿದ್ರೆ, ಈ ಮದ್ಯಪಾನದ ಏನು ನಾನು ಆಗ್ಲೇ ಹೇಳಿದೆ ನಿಮ್ಗೆ ಫಸ್ಟಿಗೆನೆ, ಮದ್ಯಪಾನ ಅನ್ನುವಂಥದ್ದು ಬಡವ ಶ್ರೀಮಂತ ಅಥವಾ ಗಂಡು ಹೆಣ್ಣು ಅಥವಾ ಯಾವುದೇ ತರಹ ಭೇದ ಭಾವವಿಲ್ಲದೆ ಎಲ್ಲರಲ್ಲೂ ಕಂಡು ಬರುವಂತ ಇದೊಂದು ತೊಂದರೆ ಅಂತ. ಹೆಚ್ಚಿನವರು ಏನ್ ತಿಳ್ಕೊಳ್ತಾರಂದ್ರೆ, ನಮ್ಮದು ಸ್ವಲ್ಪ ಸ್ಟೇಟಸ್ ಸ್ವಲ್ಪ ಅಂದ್ರೆ ಸ್ವಲ್ಪ ಹೈ ಸ್ಟೇಟಸ್ನವರು, ಮತ್ತೆ ನಮ್ಮ ಮಕ್ಕಳು ವಿದ್ಯಾವಂತರು, ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮನೆಯವರಿಗೆ ಈ ಮದ್ಯಪಾನದ ಕುರಿತಾದ ಬಗ್ಗೆ ಅದರಿಂದ ಏನೆಲ್ಲ ಹಾನಿಕಾರಕ ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳು ಎಲ್ಲ ಬೇಡ, ಬೇಕಂತ ಇರುವುದಿಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಏನು ಹೇಳಿಕ್ ಹೋಗುದಿಲ್ಲ, ಅದು ತಪ್ಪು, ಆಯ್ತಾ? ಸೊ ನೀವು ಎಂತ ಮಾಡ್ಬೇಕಂತ ಹೇಳಿದ್ರೆ, ಎಲ್ಲರಿಗೂ ಸಹ ಮದ್ಯಪಾನದ ಕುರಿತಾದ ಅದರಿಂದ ದೈಹಿಕವಾಗಿ ಏನು ಪ್ರಾಬ್ಲಮ್ ಆಗ್ತದೆ, ಮಾನಸಿಕವಾಗಿ ಏನು ತೊಂದರೆ ಆಗ್ತದೆ, ಅದರ ಬಗ್ಗೆ ಎಲ್ಲರಿಗೂ ಸಹ ಮಾಹಿತಿ ಸಿಗುವುದು ಅನಿವಾರ್ಯ. ಅದ್ರ ಬಗ್ಗೆ ಎಲ್ಲರೂ ಸಹ ಹೇಳ್ಕೊಳ್ಬೇಕಂತ. ಮತ್ತೆ ಇನ್ನೊಂದು, ನಾವು ಮದ್ಯಪಾನ ಮಾಡಿದವರು ತುಂಬಾ ಕೆಟ್ಟವರು, ಅವ್ರು ಒಳ್ಳೆಯವರಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ಅಂದ್ರೆ ಮದ್ಯಪಾನ ಮಾಡಿದವರು ಕೆಟ್ಟವರು ಒಳ್ಳೆಯವರು ಅಂತ ಬರುದಿಲ್ಲ, ಆಯ್ತಾ? ಈಗ ಮದ್ಯಪಾನ ಮಾಡಿದ ತಕ್ಷಣ ಅವರು ಸಿಟ್ಟು ಮಾಡ್ಬೋದು, ಬೈಬೋದು, ಹೊಡಿಲಿಕ್ಕೆ ಹೋಗ್ಬೋದು. ಅದು ಯಾಕೆ ಮಾಡ್ತಾರೆ ಹೇಳಿದ್ರೆ, ಮದ್ಯಪಾನದಲ್ಲಿ ಈಥೈಲ್ ಅಂತ ರಾಸಾಯನಿಕ ಅಂಶ ಉಂಟು. ಸೊ ಅದೇನ್ ಮಾಡ್ತದೆ, ನಾನ್ ದಿನ ನಾನು ಎಷ್ಟು ಒಳ್ಳೆಯವಳಾಗಿರ್ಬೋದು, ಈಗ ನಾನು ಚಂದ ಮಾತಾಡ್ತಿರ್ಬೋದು, ಒಂದ್ ನಗು ಮುಖ ತೋರಿಸ್ಬೋದು, ಏನೋ ಇರ್ಬೋದು. ಬಟ್ ಮದ್ಯಪಾನ ಮಾಡಿದಾಗ ನಾನು ದಿನಾ ಮದ್ಯಪಾನ ಮಾಡ್ತಿದ್ದೇನಂತ ಆದ್ರೆ ಮದ್ಯಪಾನದಲ್ಲಿರುವ ಈಥೈಲ್ ಅಂತ ರಾಸಾಯನಿಕ ಅಂಶ ನನ್ನ ತಲೆಯಲ್ಲಿ ಏನ್ ಮಾಡ್ತದೆ, ನನ್ನ ಮೆದುಳಿಗೆ ಪ್ರಚೋದನೆ ಮಾಡ್ತದೆ, ಸ್ಟಿಮ್ಯುಲೇಟ್ ಮಾಡ್ತದೆ. ಅವಾಗ ನಾವು ಮದ್ಯಪಾನ ಮಾಡಿದವರು ತುಂಬಾ ಸಿಟ್ಟು ಮಾಡ್ಬೋದು, ಬೈಬೋದು, ಹೊಡಿಲಿಕ್ಕೆ ಹೋಗ್ಬೋದು, ಮನೆ ವಸ್ತುಗಳೆಲ್ಲ ಬಿಸಾಡ್ಬೋದು. ಅದು ಬಿಟ್ರೆ ಮತ್ತೆ ಮದ್ಯಪಾನ ಮಾಡಿದವರು ಕೆಟ್ಟವರು ಒಳ್ಳೆಯವರು ಅಂತ ಹೇಳುದು ನಾವು ತಪ್ಪಾಗ್ತದೆ. ಈಗ ನಮ್ಮಲ್ಲಿ ನಮ್ಮ ಆಸ್ಪತ್ರೆಗೆ ಚಿಕಿತ್ಸೆಗಂತ ಬಂದಾಗ ಅವರ ಮನೆಯವರು ಹೇಳ್ತಾರೆ, ಎಷ್ಟು ಒಳ್ಳೆಯವರು ಗೊತ್ತಾ ನನ್ನ ಗಂಡ, ಅದು ಅಂದ್ರೆ ಕುಡಿಯದಿದ್ರೆ ಊರಿನವರೆಲ್ಲರೂ ಹೇಳ್ತಾರೆ, ಎಷ್ಟು ಜನ ಹೊಗಳ್ತಾರೆ, ತುಂಬಾ ಪಾಪ ಅವರು, ಆದ್ರೆ ಕುಡಿದ್ರೆ ಮಾತ್ರ ಅವರಷ್ಟು ರಾಕ್ಷಸ ಗುಣ ತರ ಅಂದ್ರೆ ಹಾಗೆ ಮಾಡ್ತಾರೆ, ವರ್ತಿಸ್ತಾರ ಅಂತ. ಅಂದ್ರೆ ಯಾಕಂತ ಹೇಳಿದ್ರೆ ನಾನು ಹೇಳಿದೆ ಅಲ್ಲ, ಈಥೈಲ್ ಅಂತ ರಾಸಾಯನಿಕ ಅಂಶದಿಂದ ಅವ್ರು ಹೀಗೆಲ್ಲ ವರ್ತನೆ ಮಾಡ್ತಾರೆ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗೆಯೇ ಈ ಮದ್ಯಪಾನ ಮಾಡುವುದ್ರಿಂದ ಅಂದ್ರೆ ಲೈಂಗಿಕ ಆಸಕ್ತಿಗಳು ಜಾಸ್ತಿ ಆಗ್ತದೆ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಸೆಕ್ಷುವಲ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತದೆ, ಲಿಬಿಡೋ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ಆಯ್ತಾ? ಸೊ ಇದು ತಪ್ಪು ಕಲ್ಪನೆ. ಅಂದ್ರೆ ಮದ್ಯಪಾನ ಮಾಡಿದಾಗ ನಮ್ಗೆ ಸ್ವಲ್ಪ ಲೈಂಗಿಕ ಏನು ಆಸಕ್ತಿ ಜಾಸ್ತಿ ಆದಾಗ ಆಗ್ತದೆ ಬಿಟ್ರೆ, ಬಟ್ ಅದರಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಲಿಕ್ಕೆ ಆಗೋದಿಲ್ಲ. ಇದರಿಂದ ಲೈಂಗ್ ಏನು ಮದ್ಯಪಾನದಿಂದ ಬರುವಂತಹ ಲೈಂಗಿಕ ತೊಂದರೆಗಳಂದ್ರೆ ಒಂದು ಸ್ಪರ್ಶ ಜ್ಞಾನ ಇಲ್ಲದಿರುವಂತದ್ದು, ಶೀಘ್ರ ಸ್ಖಲನವಾಗುವಂತದ್ದು, ಇಂಥದ್ದೆಲ್ಲ ನಿಮಿರದಿರುವಂತದ್ದು, ಇಂಥದ್ದೆಲ್ಲ ತೊಂದರೆಗಳೆಲ್ಲ ಕಾಣ್ಲಿಕ್ಕೆ ಸಿಗ್ತದೆ. ಈಗ ಗಂಡಸರಲ್ಲಿ ಆಕ್ಚುಲಿ ಈ ತರ ಮದ್ಯಪಾನ ಮಾಡೋದ್ರಿಂದ ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಏನು ಕೊರತೆ ಆಗೋದ್ರಿಂದ ವೀರ್ಯಾಣುಗಳ ಏನು ಉತ್ಪಾದನೆ ಕುಂಠಿತವಾಗ್ತದೆ. ಅವಾಗ ನಪುಂಸಕತ್ವ ಇಂಥ ತೊಂದರೆಗಳೆಲ್ಲ ಕಾಣ್ಲಿಕ್ಕೆ ಸಿಗ್ತದೆ. ಹಾಗೆಯೇ ಮಹಿಳೆಯರಿಗೆ ಮದ್ಯಪಾನ ಮಾಡಿದಾಗಲೂ ಅಷ್ಟೇ ಅಂಡಾಣುಗಳ ಉತ್ಪಾದನೆಗಳು ಕುಂಠಿತಗೊಳ್ತಾ ಹೋಗ್ತದೆ. ಈಗ ನಾವು ಆಸ್ಪತ್ರೆ ನೋಡ್ತೇವೆ, ಮದುವೆಗೆ ಹನ್ನೆರಡು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು, ಹದಿನಾರು ವರ್ಷ ಆಯ್ತು, ಇನ್ನೂ ಸಹ ಮಕ್ಕಳಾಗ್ಲಿಲ್ಲ ಅನ್ನುವಂಥದ್ದು. ಯಾಕೆ ಹೇಳಿದ್ರೆ ಮದ್ಯಪಾನ ಮಾಡೋದ್ರಿಂದ ಈ ತರ ಏನು ತೊಂದರೆಗಳಾಗ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ಮತ್ತೆ ಎಷ್ಟೋ ಸಲ ನೋಡಿ, ಈಗ ಆ ಈ ಲೈಂಗಿಕ ಸಮಸ್ಯೆಗಳು ಹೇಗಿರ್ತದಂದ್ರೆ, ಈಗ ನೋಡಿ ಮದ್ಯಪಾನ ಮಾಡ್ತಾ ಇದ್ರು ಇವ ಇತ್ತೀಚೆಗೆ ಮದ್ಯಪಾನ ಮಾಡೋದು ಬಿಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಅಂದ್ರೆ ಈಗ ಒಂದು ವರ್ಷ ಆಯ್ತು ಮದ್ಯಪಾನ ಮಾಡುದು ಅಂತ. ಆದ್ರೆ ಈ ಏನು ಲೈಂಗಿಕ ಏನು ಎಂತ ಹೇಳ್ತಾರೆ ಅಂದ್ರೆ ಮದ್ಯಪಾನವನ್ನು ಜಾಸ್ತಿ ನಾವು ತಕೊಳ್ತಾ ತಕೊಳ್ತಾ ಈಗ ಮದ್ಯಪಾನವನ್ನು ಮಾಡೋದನ್ನು ಬಿಟ್ಟರು ಸಹ ಈ ಲೈಂಗಿಕ ಏನು ಕುರಿತಾದ ಸಮಸ್ಯೆಗಳು ಉಂಟಲ್ಲ, ಅದು ಶಾಶ್ವತವಾಗಿ ಇರ್ತದೆ. ಹಾಗೆ ಉಳಿದುಕೊಳ್ಳುವ ಸಾಧ್ಯತೆಗಳೆಲ್ಲ ಜಾಸ್ತಿಯಾಗಿ ನಾವು ನೋಡ್ತೇವೆ. ಇದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಮದ್ಯಪಾನದಿಂದ ಒತ್ತಡ ಕಡಿಮೆಯಾಗಿ ಯಾವುದೇ ತರ ಮಾನಸಿಕ ಕಾಯಿಲೆಗಳು ಬರುವುದಿಲ್ಲ. ಒತ್ತಡ ಕಡಿಮೆ ಆಗ್ತದೆ, ಮಾನಸಿಕ ಕಾಯಿಲೆಗಳು ಏನಾದ್ರೂ ಇದ್ರೂ ಕಡಿಮೆ ಆಗ್ತದೆ, ಗುಣ ಆಗ್ತದೆ ಅನ್ನುವಂಥದ್ದೊಂದು ತಪ್ಪು ಕಲ್ಪನೆ ಇದೆ. ಆದ್ರೆ ಮದ್ಯಪಾನ ಮಾಡುವುದರಿಂದ ಏನು ಖಿನ್ನತೆ, ಆತಂಕದ ಅಥವಾ ಸಂಶಯದ ಭಾವನೆಗಳು ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗ್ತದೆ, ಆಯ್ತಾ? ಸೊ ಎಂತಾಗ್ತದೆ ಹೇಳಿದ್ರೆ ಈ ಸಂಶಯದ ಭಾವನೆಗಳಂದ್ರೆ ಇವಾಗ ನೋಡಿ ನಾನು ಆಗ್ಲೇ ಹೇಳಿದೆ ಮದ್ಯಪಾನ ಮಾಡಿದಾಗ ಸ್ವಲ್ಪ ಲೈಂಗಿಕ ಆಸಕ್ತಿ ಜಾಸ್ತಿ ಆದಾಗೆ ಆಗ್ತದಂತ. ಸೊ ಆದ್ರೆ ಕ್ರಿಯೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಇಂಥ ಸಂದರ್ಭದಲ್ಲಿ ಮದ್ಯಪಾನ ಮಾಡಿದಾಗ ಅವರ ಬಾಳ ಸಂಗತಿ ಸಪೋರ್ಟ್ ಎಲ್ಲ ಮಾಡದಿದ್ದಾಗ ಹೆಂಡತಿ ಮೇಲೆ ಸಂಶಯಗಳು ಬರ್ತದೆ. ನಿಂಗೆ ಬೇರೆ ಸಂಬಂಧ ಉಂಟಂತ ಹೇಳುದು, ಯಾರಾದ್ರೂ ಸಿಕ್ಕಿದ್ರೆ ಸಾಕು ಅವಳ ಜೊತೆಗೆ ಅವರ ಜೊತೆಗೆ ಇವರಿಗೆ ಸಂಬಂಧ ಇದೆ ಅಂತ ಹೇಳುದು, ಈ ತರ ಸಂಶಯದ ಭಾವನೆಗಳು. ಹಾಗೆಯೇ ಹೊರಗಿನ ಜನರು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅನ್ನುವ ಸಂಶಯದ ಭಾವನೆಗಳಾಗಿರ್ಬೋದು, ನನ್ನನ್ನು ಯಾರೋ ಸಾಯಿಸಿಗೆ ಬರ್ತಿದ್ದಾರೆ, ಕೊಲ್ಲಿಕ್ಕೆ ಬರ್ತಾ ಇದ್ದಾರೆ, ಈ ತರ ಹೇಳುವಂತದ್ದು. ಮತ್ತೆ ಆತಂಕದ ಭಾವನೆ ಅಂದ್ರೆ ಆ ಮಾತಾಡ್ಲಿಕ್ಕೆ ಭಯ ಆಗುವಂಥದ್ದು, ಎಲ್ಲಿ ಸಹ ಹೊರಗಡೆನೆ ಹೋಗುವುದಿಲ್ಲ, ಭಯ ಭಯ ಆಗುವಂಥದ್ದು, ಖಿನ್ನತೆ ಆಗಿರ್ಬೋದು, ರಾತ್ರಿ ನಿದ್ರೆ ಬರುವುದಿಲ್ಲ ಅಂತ. ಕೆಲವರು ಎಂತಂದ್ರೆ ಸೆಲ್ಫ್ ಮೆಡಿಕೇಶನ್ ಹೈಪೋಥಿಸಿಸ್ ತರ ತಕೊಳ್ಳುದು, ಅಂದ್ರೆ ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಹುಡ್ಕೊಂಡು ಮದ್ಯಪಾನ ಕುಡಿಯುವಂಥದ್ದು. ಆದ್ರೆ ನಾವು ತಿಳ್ಕೊಳ್ಬೇಕಾಗ್ತದೆ ಈ ತರ ಖಿನ್ನತೆ ಕಾಯಿಲೆಗಳಿದೆಯಲ್ಲ, ಖಿನ್ನತೆ ಕಾಯಿಲೆ ಅಂದ್ರೆ ಬೇಜಾರು ಮಾಡ್ಕೊಳ್ಳೋದು, ಕೆಲಸ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ, ಹಿಂದೆ ಏನು ಕೆಲಸದಲ್ಲಿ ಆಸಕ್ತಿ ಇತ್ತು ಆ ಕೆಲಸಗಳಲ್ಲಿ ಈಗ ಆಸಕ್ತಿ ಇಲ್ಲ, ಭಯ ಭಯ ಆಗುದು, ಸಾಯುವ ಆಲೋಚನೆಗಳು ಬರುದು, ಈ ತರದೆಲ್ಲ ಆಗ್ತದಲ್ವಾ. ಸೊ ಈ ತರದಲ್ಲಿ ಆದಾಗ ನಾವು ಮದ್ಯಪಾನ ಕುಡಿಯುವುದಲ್ಲ, ಮದ್ಯಪಾನ ಕುಡಿದ್ರೆ ಇಂಥ ಸಮಸ್ಯೆಗಳು ಜಾಸ್ತಿ ಆಗ್ತದೆ, ನಮ್ಮ ಆತ್ಮಹತ್ಯೆ ಆಲೋಚನೆಗಳು ಇನ್ನೂ ಜಾಸ್ತಿ ಆಗ್ತದೆ ಮದ್ಯಪಾನ ಕುಡಿದಾಗ. ಆದ್ರೆ ಯಾವುದೇ ತರ ಹೊಸ ಚೈತನ್ಯ ಮೂಡುವುದಿಲ್ಲ ನಮ್ಗೆ, ಆಯ್ತಾ? ಇದನ್ನ ನಾವು ತಿಳ್ಕೊಳ್ಬೇಕು. ಇದಕ್ಕೆ ನೀವು ಮನೋವೈದ್ಯರ ಹತ್ರ ಹತ್ರ ತೋರಿಸಿದ್ರೆ ಇದಕ್ಕೆ ಗುಣ ಆಗ್ತದೆ. ಆದ್ರೆ ಮದ್ಯಪಾನ ಕುಡಿಯುವುದ್ರಿಂದ ಇದಕ್ಕೆಲ್ಲ ಪರಿಹಾರ ವಲ್ಲ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ಹಾಗೆಯೇ ಇನ್ನು ಕೆಲವರಲ್ಲಿ ತಪ್ಪು ಕಲ್ಪನೆ ಉಂಟು. ಹಾಗೆ ನಾವು ಈಗ ಟಿವಿಗಳೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತದೆ ಅಥವಾ ಪೇಪರ್ಗಳೆಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತದೆ, ಆ ಮದ್ಯಪಾನವನ್ನು ಅಂದ್ರೆ ಎಂತ ಹೇಳ್ತಾರೆ, ಅವರಿಗೆ ಗೊತ್ತಾಗದ ಹಾಗೆ ಬಿಡಿಸ್ಬೋದಾ ಏನು ಎಂತ ಅಂತ. ನಾವು ಎಂತ ಅರ್ಥ ಮಾಡ್ಕೊಳ್ಬೇಕಂತ ಅಂದ್ರೆ, ಈಗ ಆ ನಮ್ಗೀಗ ಒಂದು ಜ್ವರ ಬಂತು ಅಂತ ಆದ್ರೆ ನನ್ಗೆ ಯಾರು ಬೇರೆಯವರು ನಿನ್ಗೆ ಜ್ವರ ಇದೆ ನೀನ್ ಮೆಡಿಸಿನ್ ತಕೋ ಅಂತ ನಾನು ತಕೊಳ್ಳೋದಿಲ್ಲ. ನನ್ಗೆ ಅನಿಸ್ಬೇಕು ನನ್ಗೆ ಜ್ವರ ಇದೆ, ನನ್ ಮೈಗೆ ಬಿಸಿ ಆಗ್ತಾ ಉಂಟು, ಸುಸ್ತಾಗ್ತಾ ಉಂಟು, ನನ್ಗೆ ಜೋರು ಜ್ವರ ಇದೆ, ನಾನು ಇದನ್ನ ಹೊರಗೆ ಬರ್ಬೇಕು, ನಾನು ಮೆಡಿಸಿನ್ ತಕೊಳ್ಬೇಕು, ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ಅನ್ನು ತಕೊಂಡ್ ಬಂದು ತಕೊಳ್ತೇನೆ, ಅದು ಗುಣ ಆಗ್ತದೆ ನನ್ನ ಸಮಸ್ಯೆ. ಅಂದ್ರೆ ಮದ್ಯಪಾನಕ್ಕೆ ಅವಲಂಬಿತನಾದ ವ್ಯಕ್ತಿ ಅವನಿಗೆ ಅನಿಸ್ಬೇಕು ನನ್ನ ಇದು ಸಮಸ್ಯೆ, ಇದರಿಂದ ನನಗೆ ನನ್ನ ಮನೆಯವರಿಗೆ ತಂದೆ ತಾಯಿಗೆ ತುಂಬಾ ತೊಂದರೆ ಆಗ್ತಾ ಉಂಟು, ನನ್ನ ಕೆಲಸಕ್ಕೆ ತೊಂದರೆ ಆಗ್ತಾ ಉಂಟು, ನಾನು ಇದರಿಂದ ಹೊರಗೆ ಬರ್ಬೇಕಂತ. ಅವಾಗ ಆತ ಅದರಿಂದ ಹೊರಗೆ ಬರ್ಲಿಕ್ಕೆ ಆಸ್ಪತ್ರೆ ಸಹಾಯ ಪಡ್ಕೊಳ್ಳೋದ್ರ ಮೂಲಕ, ಆಪ್ತ ಸಮಾಲೋಚನೆಗಳ ಮೂಲಕ, ಏ ಮೀಟಿಂಗ್ ಅಂತ ಇದೆ ಅದರ ಮೂಲಕ, ಈ ತರ ಬೇರೆ ಬೇರೆ ಅಂದ್ರೆ ಈಗ ನಮ್ಮ ಆಸ್ಪತ್ರೆಯಲ್ಲಿ ಸಹ ಫೋನಿನ ಕಾರ್ಯಕ್ರಮ ಅಂತ ವಾರಕ್ಕೆ ಒಂದ್ಸಲ ಮಾಡ್ತಾ ಇದ್ದೇವೆ. ಪ್ರತಿ ಗುರುವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಇರ್ತದೆ. ಇಂಥದೆಲ್ಲ ಎಲ್ಲೆಲ್ಲಿ ಇದೇ ಅವಕಾಶ ಅಂತ ಹುಡುಕ್ತಾ ಅವನು ಅದನ್ನು ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗ್ಬೇಕು. ತನಗೇನು ಮಾತ್ರೆ ಕೊಟ್ಟಿದ್ದಾರೆ, ನಾನು ತಕೊಳ್ಬೇಕು ಅನ್ನೋದು ಅವನಿಗೆ ಮನಸ್ಸಿಗೆ ಬರ್ಬೇಕು. ಗೊತ್ತಾಗದ ಹಾಗೆ ಕೊಟ್ರೆ ಅದು ತಪ್ಪಾಗ್ತದೆ. ಈಗ ನಾವೆಂತ ಮೆಡಿಸಿನ್ ಕೊಟ್ಟರು ಸಹ ಏನಾಗ್ತದೆ ಅಂದ್ರೆ ಅವರದ್ದು ಒಂದು ರಕ್ತ ಪರೀಕ್ಷೆ ಮಾಡೋದ್ರ ಮೂಲಕ ಅವರ ಲಿವರ್ ಹೇಗಿದೆ ಅಂತ ನೋಡ್ಕೊಂಡು ಕೊಡ್ಬೇಕಲ್ವಾ. ಅವ್ರು ಮದ್ಯಪಾನ ಮಾಡ್ತಾ ಮಾಡ್ತಾ ಅವ್ರ ಲಿವರ್ನ ಸ್ಟೇಜ್ ಹೇಗಿದೆ ಅಂತ ಗೊತ್ತಿಲ್ಲ. ನಾವು ಅವರಿಗೆ ಗೊತ್ತಾಗದ ಹಾಗೆ ಏನು ಟೆಸ್ಟ್ ಇಲ್ಲದೆ ಕೊಟ್ಟರೆ ಹೇಗಾಗ್ಬೋದು, ತೊಂದರೆಗಳಾಗ್ಬೋದು. ಸೊ ಅದಕ್ಕೆ ಇದನ್ನೆಲ್ಲ ಕೆಲವೊಂದು ತಪ್ಪು ನಾ ಏನು ಇದರದ್ದು ಕೆಲವೊಂದು ಮಾಹಿತಿಯ ಹಿಂದೆ ನೀವು ಹೋಗುದು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗ್ತದೆ. ಮತ್ತೆ ಇನ್ನೊಂದು, ಮದ್ಯಪಾನ ಒಂದು ಸಲ ಅಂದ್ರೆ ಅವಲಂಬಿತನಾದ ವ್ಯಕ್ತಿಯನ್ನು ನಾವು ಒಂದ್ಸಲ ಅಡ್ಮಿಷನ್ ಮಾಡಿದೆ, ಒಂದ್ ಎರಡು ತಿಂಗಳು ಕುಡಿತ ಬಿಟ್ಟ ಇನ್ನೂ ಅವನು ಉದ್ಧಾರ ಆಗುದಿಲ್ಲ, ನಾನಿನ್ನು ಕರ್ಕೊಂಡು ಹೋಗುದಿಲ್ಲ, ನಾನಿನ್ನು ಅವನ ಚಿಕಿತ್ಸೆಗೆ ಕರ್ಕೊಂಡು ಹೋಗುದಿಲ್ಲ, ಅಲ್ಲೇ ಸಾಯಲಿ ಅವನು, ಇನ್ನೂ ಅವನು ಉದ್ಧಾರ ಆಗುದಿಲ್ಲ ಅನ್ನುವಂಥದ್ದು ತಪ್ಪು ಕಲ್ಪನೆ ಇದೆ. ನಾವಿಲ್ಲಿ ಏನ್ ತಿಳ್ಕೊಳ್ಬೇಕಂದ್ರೆ, ನಾವೀಗ ಒಂದು ಗಾಡಿ ಕಲಿತೇವೆ. ಗಾಡಿ ಕಲ್ತಾಗ ಫಸ್ಟ್ಗೆ ನಮ್ಗೆ ಗೊತ್ತಾಗ್ತದ ಕಲಿಯುವ ಟೈಮಲ್ಲಿ ಅದು ಕ್ಲಚ್ ಎಲ್ಲಿದೆ ಅಥವಾ ಬೇರೆ ಏನಾದ್ರು ಪಾರ್ಟ್ಗಳು ಎಲ್ಲಿದೆ, ಎಲ್ಲಿ ತಕೊಳ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ನಾವೇನ್ ಮಾಡ್ತೇವೆ, ಅದು ಹುಡುಕುದ್ರಲ್ಲೇ ಆಗ್ತದೆ ಫಸ್ಟ್ ಫಸ್ಟ್ ಕಲಿಬೇಕಾದ್ರೆ. ಆಮೇಲೆ ಕಲಿಯುವ ನಂತರ ಇಲ್ಲಿ ನಮ್ಗೆ ಆಕ್ಚುಲಿ ಇಲ್ಲಿಂದ ಎಷ್ಟು ದೂರ ಹೋಗ್ಬೇಕು, ಬಟ್ ನಾನೊಂದು ಒಂದು ಒಂದು ಫೈವ್ ಹಂಡ್ರೆಡ್ ಮೀಟರ್ ಹೋಗಿ ಅಲ್ಲಿ ಸ್ಟಾಪ್ ಮಾಡಿ ಬಿಡ್ತೇನೆ, ನಂಗಾಗಲ್ಲ. ಆಮೇಲೆ ನಾನೊಂದು ಟೂ ಹಂಡ್ರೆಡ್ ಮೀಟರ್ ಹೋಗ್ತೇನೆ, ಮತ್ತೆ ಒಂದು ಟೂ ಹಂಡ್ರೆಡ್ ಮೀಟರ್ ಹೋಗ್ತೇನೆ. ಹಾಗೆ ಕಲಿತ ಕಲಿತ ಅಭ್ಯಾಸ ಆಗ್ತಾ ಹೋದಾಗೆ ನನ್ಗೆ ಲಾಸ್ಟ್ಗೆ ಏನು, ನಾನು ಎಲ್ಲಿ ಹೋಗ್ಬೇಕು ಆ ಪ್ಲೇಸಿಗೆ ಹೋಗಿ ತಲುಪ್ತೇನೆ ಅಲ್ವಾ. ಸೊ ಹಾಗೆ ಮದ್ಯಪಾನಕ್ಕೆ ಎಡಿಕ್ಟ್ ಆದ ವ್ಯಕ್ತಿ ಒಂದು ಸಲ ಅವನು ಒಂದೆರಡು ತಿಂಗಳು ಬಿಟ್ಟ ಚಿಕಿತ್ಸೆಗೆ ಪಡೆದು ಖುಷಿ ಪಡ್ಬೇಕು. ಅವನು ಮುನ್ನೂರ ಅರವತ್ತೈದು ದಿನ ಇಡೀ ದಿನ ಕುಡ್ಕೊಂಡಿದ್ದವನು ಇವಾಗ ಒಂದ್ ಎರಡು ತಿಂಗಳು ಕುಡಿದು ಬಿಟ್ರೆ ಅಂದ್ರೆ ಅವನ ಆರೋಗ್ಯ ಎಷ್ಟು ಸುಧಾರಿಸಲಿಲ್ಲ, ಖುಷಿ ಆಗ್ಬೇಕು. ಮನೆಯಲ್ಲಿ ಎಷ್ಟು ವಾತಾವರಣ ಚೆನ್ನಾಗಾಗ್ಲಿಲ್ಲ ಅಲ್ವಾ. ಮತ್ತೆ ಎಂತ ಮಾಡ್ಬೇಕಂದ್ರೆ ಮತ್ತೆ ಪುನಃ ಕುಡಿಲಿಕ್ಕೆ ಹೋದಾಗ ಪುನಃ ಚಿಕಿತ್ಸೆಗೆ ಕರ್ಕೊಂಡು ಬರ್ಬೇಕಾಗ್ತದೆ, ಆಯ್ತಾ. ಮತ್ತೆ ಅವನೊಂದು ವರ್ಷ ಬಿಟ್ಟ, ಖುಷಿ ಪಡ್ಬೇಕು ನಾವು. ಮತ್ತೆ ಒಂದು ಎರಡು ವರ್ಷ ಬಿಟ್ಟ, ಹಾಗೆ ಸ್ಟೆಪ್ ಬೈ ಸ್ಟೆಪ್ ಬೈ ಕುಡಿತ ಬಿಡ್ತಾ ಬಿಡ್ತಾ ಮತ್ತೆ ಅವರು ಕುಡಿತ ಬಿಡ್ಲಿಕ್ಕೆ ಸಹಾಯ ಆಗ್ತದೆ, ಆಯ್ತಾ. ಇದೊಂದು ಕಾಯಿಲೆ, ಮದ್ಯಪಾನದ ಅವಲಂಬನೆ ಅನ್ನುವಂಥದ್ದು ಚಟ ಅಲ್ಲ, ಕಾಯಿಲೆ. ಕಾಯಿಲೆ ಈಗ ನನ್ಗೊಂದು ಜ್ವರ ಬಂತು, ನಾನು ಮೆಡಿಸಿನ್ ಮಾಡಿದೆ, ಗುಣಪಡಿಸಿಕೊಂಡೆ, ನಾನಿರುವ ತನಕ ನನಗೆ ಯಾವಾಗಾದ್ರೂ ಜ್ವರ ಬರ್ತದೆ ಅಲ್ವಾ. ಸೊ ಹಾಗೆ ಬಟ್ ಜ್ವರ ಬರದ ಹಾಗೆ ನಾನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತೇನೆ. ಈಗ ಒಂದು ಒಂಥರ ಮಳೆ ಎಲ್ಲ ಬರ್ತಾ ಉಂಟು ಇಷ್ಟು ಜೋರ್ ಜೋರಾಗಿ. ಸೊ ಬಂದಾಗ ನಾನು ನೆನೆಸ್ಕೊಂಡು ಹೋಗುದಿಲ್ಲ, ಕೋಲ್ಡ್ ಡ್ರಿಂಕ್ಸ್ ಗಳನ್ನು ಕುಡಿಯುವುದಿಲ್ಲ ಅಲ್ವಾ. ಸೊ ಈ ತರ ಜಾಗ್ರತೆಗಳನ್ನು ಮಾಡ್ತೇನೆ. ಹಾಗೆಯೇ ಮದ್ಯಪಾನಕ್ಕೆ ಅವಲಂಬನಾದ ವ್ಯಕ್ತಿ ಈಗ ಟ್ರೀಟ್ಮೆಂಟ್ ಇಂದ ಹೊರಗೆ ಬಂದಿದ್ದಾನೆ, ಅವರಿಗೆ ಅನಿಸ್ಬೇಕು, ಹಾ ನಾನು ಏನು ಎಲ್ಲ ಪ್ರಯತ್ನ ಮಾಡ್ಬೇಕು ಇದರಿಂದ ಹೊರಗೆ ಬರ್ಬೇಕಾದ್ರೆ, ನನ್ನ ಪ್ರಯತ್ನಗಳು ಏನು ಅಂತ, ಆಯ್ತಾ. ಸೊ ಹೀಗೆ ಮಾಡುದ್ರಿಂದ ಆತನಿಗೆ ಸಂಪೂರ್ಣವಾಗಿ ಕುಡಿತದಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನು ತಿಳ್ಕೊಳ್ಬೇಕಾಗ್ತದೆ. ನಾನಿವಾಗ ಇಷ್ಟೆಲ್ಲ ಮದ್ಯಪಾನದ ಕುರಿತಾದ ತಪ್ಪು ನಂಬಿಕೆಗಳ ಕುರಿತು ಮಾತಾಡಿದ್ದೇನೆ. ಇನ್ನು ಹಲವಾರು ತಪ್ಪು ನಂಬಿಕೆಗಳು ಸಮಾಜದಲ್ಲಿ ಇರಬಹುದು. ಆದ್ರೆ ಯಾವತ್ತೂ ಸಹ ನಾವು ಆ ತಪ್ಪು ನಂಬಿಕೆಗಳು, ಮೂಢನಂಬಿಕೆಗಳನ್ನು ಪೋಷಿಸಬಾರ್ದು. ಅದರಲ್ಲೂ ಸಹ ಆರೋಗ್ಯದ ಕುರಿತಾದ ತಪ್ಪು ನಂಬಿಕೆಗಳು, ಮೂಢನಂಬಿಕೆಗಳನ್ನು ನಾವು ಪೋಷಿಸಲೇಬಾರ್ದು. ಇದರಿಂದ ನಮಗೂ ಮತ್ತು ಸಮಾಜಕ್ಕೂ ತುಂಬಾ ಹಾನಿಕಾರಕ ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.